ನಾನು ಸೌಮ್ಯ ಸತೀಶ್. ಮಲ್ಲನಾಯಕನಹಳ್ಳಿ ಜೆ ಅಗ್ರಹಾರ ಕ್ರಾಸ್ ವಾರಿಧಿ ಗಾರ್ಡನ್ಸ್ ವಾರಿಧಿ ಇಂಟರ್ನ್ಯಾಷನಲ್ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ವಾರಧಿ ಮಂಜುನಾಥ್ ರೆಡ್ಡಿರವರು ಇಂದು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ತೆರಳಿ ತಮ್ಮ ಆರಾಧ್ಯ ದೈವ ಶ್ರೀ ಮಂಜುನಾಥರ ದರ್ಶನ ಪಡೆದು ಭಕ್ತಿ ಪರವಶರಾಗಿ ಶ್ರೀ ಕ್ಷೇತ್ರ ಧರ್ಮಾಧಿಕಾರಿಗಳು ಪರಮ ಪೂಜ್ಯ ಶ್ರೀ ಶ್ರೀ ವೀರೇಂದ್ರ ಹೆಗಡೆರವರನ್ನು ಭೇಟಿ ಮಾಡಿದರು. ಹಣ್ಣು ಹಂಪಲು ಸಮರ್ಪಿಸುವ ಮೂಲಕ ಸತ್ಕರಿಸಿ ವಾರಧಿ ಶಾಲೆಯ ಈ ವರ್ಷದ ಮೊದಲ ಪ್ರಚಾರ ಪಾಂಪ್ಲೆಟ್ ಪ್ರತಿ ಹಸ್ತಾಂತರಿಸಿ ಧನ್ಯತೆಯೊಂದಿಗೆ ಪೂಜ್ಯನೀಯರ ಪಾದಗಳಿಗೆ ನಮಿಸಿ ಆಶೀರ್ವಾದ ಸ್ವೀಕರಿಸಿದರು. ಏಳು ವರ್ಷಗಳಿಂದ ಶಾಲೆ ನಡೆದು ಬಂದ ಹಾದಿ, ನೂತನ ಕಟ್ಟಡ ನಿರ್ಮಾಣದ ಕಾಮಗಾರಿ, ಭವಿಷ್ಯತ್ತಿನ ಶಾಲಾ ಪ್ರಗತಿಯ ಕುರಿತು ಪೂಜ್ಯರಿಗೆ ತಿಳಿಸಿ ಸಲಹೆ ಸೂಚನೆಗಳನ್ನು ಸ್ವೀಕರಿಸಿ ಪೂಜ್ಯರನ್ನು ವಾರಧಿ ಶಾಲೆಗೆ ಪಾದಾರ್ಪಣೆ ಮಾಡುವಂತೆ ತಮ್ಮ ಮಹದಾಸೆಯನ್ನು ವ್ಯಕ್ತಪಡಿಸಿದರು.
ಅಂದ್ರೆ ಒಂದು ಕಿಲೋಮೀಟರ್ ಆಂಧ್ರದಲ್ಲಿ ಅಲ್ಲಿ ಮಾಡಿದ್ದು.
ಧರ್ಮಕ್ಷೇತ್ರದ ಸಾಕ್ಷಿಯಾಗಿ ಗಡಿನಾಡು ಮೂಡಲ ಬಾಗಿಲ ಮಕ್ಕಳಿಗಾಗಿ ವೈಚಾರಿಕ, ವೈಜ್ಞಾನಿಕ, ಆಧುನಿಕ ತಂತ್ರಜ್ಞಾನದೊಂದಿಗೆ ನುರಿತ ಆಂಗ್ಲ ಭಾಷಾ ನೈಪುಣ್ಯವುಳ್ಳ ಬೋಧಕರಿರುವ ಸುಸಜ್ಜಿತ ಕಟ್ಟಡದ ವಿಶಾಲ ಮೈದಾನ ಹೊಂದಿರುವ ವಾರಿಧಿ ಶಾಲೆಯಲ್ಲಿ ಈ ವರ್ಷದ ದಾಖಲಾತಿಗಳು ಅಧಿಕೃತವಾಗಿ ಪ್ರಾರಂಭವಾಗುತ್ತಿದ್ದು, ಸೀಮಿತ ಸೀಟುಗಳು ಮಾತ್ರವಿದ್ದು, ಪೋಷಕರು ತಮ್ಮ ಮಕ್ಕಳ ಉಜ್ವಲ ಭವಿಷ್ಯತ್ತಿಗಾಗಿ ಸರ್ವತೋಮುಖವಾಗಿ ಅಭಿವೃದ್ಧಿ ಹೊಂದಲು ವಾರಧಿ ಇಂಟರ್ನ್ಯಾಷನಲ್ ಶಾಲೆಗೆ ಮಕ್ಕಳನ್ನು ದಾಖಲಿಸುವಂತೆ ವಿನಂತಿ ಮಾಡಿದರು.
ಸುಮಾರು ಪ್ರಯತ್ನಗಳನ್ನು ಮಾಡಿ ಈಗ ಒಂದು ಮಟ್ಟಕ್ಕೆ ಈಗ ರಸ್ತೆಯನ್ನು ಮುಂದ್ಗಡೆ ತಗೊಂಡು ಹೋಗ್ತಿದ್ದೇವೆ. ಈ ವರ್ಷ ಸ್ವಲ್ಪ ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಸುಮಾರು ಒಂದು ಮೂವತ್ತು ಸಾವಿರ ಕ್ಲಾಸ್ ವೈಸ್ ಇದೆ. ಪ್ರೈಮರಿಯಿಂದ ನಮಗೆ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾವಿರದ ತನಕ ಶುರುವಾಗುತ್ತೆ.
ಈ ಸಂದರ್ಭದಲ್ಲಿ ಡಾಕ್ಟರ್ ಶಾಲಾ ಪ್ರಧಾನ ಆಡಳಿತಾಧಿಕಾರಿಗಳು ಶ್ರೀ ರಾಜೇಂದ್ರ ರೆಡ್ಡಿರವರು, ಮುಖ್ಯೋಪಾಧ್ಯಾಯರು ಸುಬ್ರಹ್ಮಣ್ಯ ಸಿ, ಶಾಲಾ ಸಲಹೆಗಾರರು ವಸಂತ್ ಹಾಗೂ ಸಾರಿಗೆ ಉಸ್ತುವಾರಿ ನಾರಾಯಣಸ್ವಾಮಿ ಗೌಡ, ಚಾಲನಾ ಸಿಬ್ಬಂದಿಗಳಾದ ರಂಗಣ್ಣ, ನಾಗಭೂಷಣ್ ಗೌಡ, ಚರಣ್ ಜೊತೆಗಿದ್ದರು.
ನಮ್ಮದು ನಮ್ಮ ಒಂದು ಸಂಸ್ಥೆ ಟ್ರಸ್ಟ್ ನಡೆದಿದೆ, ವಾರಿಧಿ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಅಂತ ಹೇಳಿ. ಸೊ ಈ ಎರಡೂ ವಿಷಯಗಳಿಗೆ ಸಂಬಂಧಪಟ್ಟಂಗೆ ನಮ್ಮ ಒಂದು ಕಾರ್ಯವೈಖರಿ.
ಬನ್ನಿ. ಅಲ್ಲೇ ಇರ್ಲಿ.
ಆರು ಬಸ್.
ಬಸ್ ಇಂಪಾರ್ಟೆಂಟ್ ಈಗ.
ಹೌದು.
ಅದೇ.
ಇಲ್ಲ, ಎಲ್ಲ ಗ್ರಾಮೀಣ ಭಾಗಕ್ಕೂ ಸಹ ಬಸ್ ಫೆಸಿಲಿಟಿ ಕೊಟ್ಟಿದ್ದೀವಿ.
ಅದೇ ಅಟ್ರಾಕ್ಷನ್.
ಹೌದು ಸರಿ.
ಬಿಡಿ ಮೇಡಮ್, ಅದು ಬಿಡಿ.
ತುಂಬ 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 ಧನ್ಯವಾದಗಳು. ಈ ಒಂದು ಸಂಸ್ಥೆ ನಿಮ್ಮ ಒಂದು ಆಶೀರ್ವಾದ, ಅಣ್ಣಪ್ಪ ಅವರ ಆಶೀರ್ವಾದದಿಂದ ನಾಲ್ಕು ಜನರಿಗೆ ಒಳ್ಳೆಯದಾಗಲಿ. ಎಲ್ರಿಗೂ ನಮಸ್ಕಾರ. ಆ, ನಾವು ಆ, ಇವತ್ತು ಈ ಒಂದು ಧರ್ಮಸ್ಥಳ ಕ್ಷೇತ್ರದಲ್ಲಿದ್ದೇವೆ. ಆ, ವಿಷಯ ಏನೂ ಇಲ್ಲ, ಈ ವರ್ಷ ನಮ್ಮ ಒಂದು ಶಾಲೆಯ ಆ, ಆ, ಪ್ರಚಾರ ಒಂದು ಏನೋ ಒಂದು ಕಾರ್ಯಗಳು ನಡೀತಿದೆ ಹಾಗೂ ನಮ್ಮ ಒಂದು ನೂತನವಾದಂತಹ ಒಂದು ಸಂಸ್ಥೆ ಆ, ದಾಖಲಾತಿಗಳನ್ನು ಏನು ನಾವು ಶುರು ಮಾಡಲಿದ್ದೇವೆ. ಇದಕ್ಕಿಂತಲೂ ಮುಂಚೆ ನಾವು ಧರ್ಮಸ್ಥಳದ ಶ್ರೀ ಮಂಜುನಾಥ ಆ, ಸ್ವಾಮಿಯ ಒಂದು ಆಶೀರ್ವಾದ ಜೊತೆಗೆ ನಮ್ಮ ವೀರೇಂದ್ರ ಹೆಗಡೆಯವರ ಪೂಜ್ಯರ ಒಂದು ಆಶೀರ್ವಾದ ಕೂಡ ಆ, ಪಡೀಲಿಕ್ಕೆ ಬಯಸಿದ್ವಿ. ಇವತ್ತು ನಮಗೆ ಕಾಲಾವಕಾಶ ಸಿಕ್ಕಿತ್ತು. ಆ, ನಮಗೆ ಪೂಜ್ಯರಿಂದ ಆಶೀರ್ವಾದ ಕೂಡ ಸಿಕ್ಕಿದೆ. ಸಿಕ್ಕಿ ಕೂಡ ನಮ್ಮನ್ನ ಆಶೀರ್ವಾದ ಮಾಡಿದ್ದಾರೆ. ಆ, ಯಾಕಂತಂದ್ರೆ ಈ ಸಂಸ್ಥೆ ಬೆಳವಣಿಗೆ ಎಲ್ಲ ಮಕ್ಕಳ ಒಂದು ಬೆಳವಣಿಗೆ ಆಗಬೇಕು, ಮಕ್ಕಳಿಗೆ ಒಂದು ದಾರಿದೀಪ ಆಗ್ತಕ್ಕಂಥ ಸಂಸ್ಥೆ ಆಗಬೇಕು ಇಲ್ಲಿ. ಯಾಕಂತಂದ್ರೆ ಆ, ವೈಯಕ್ತಿಕ ಬೆಳವಣಿಗೆ ಅಂತಲ್ಲ, ಮಕ್ಕಳ ಎಲ್ಲ ರೀತಿಯ ಒಂದು ಎಲ್ಲ ಮಕ್ಕಳ ನಮ್ಮ ಗಾಡಿ ಗಡಿ ಭಾಗದ ಮತ್ತು ನಮ್ಮ ಮುಳಬಾಗಿಲಿನ ಎಲ್ಲ ಮಕ್ಕಳ ಒಂದು ಸರ್ವತೋಮುಖ ಬೆಳವಣಿಗೆಗೆ ಆ, ಸ್ವಾಮೀಜಿಗಳ ಮತ್ತು ಸ್ವಾಮಿಯವರ ಒಂದು ಆಶೀರ್ವಾದ ಇದ್ದೇ ಇದೆ. ನಮಗೆ ಇವತ್ತು ಸಿಕ್ಕಿದೆ ಅದು. ಈ ಒಂದು ಸುಸಂದರ್ಭವನ್ನು ಹಂಚ್ಕೊಳ್ಳಿಕ್ಕೆ ನಾವು ಈ ಒಂದು ಚಿಕ್ಕ ಒಂದು ವಿಡಿಯೋ ಮಾಡಬೇಕು ಅಂತ ಅನಿಸ್ತು, ಮಾಡ್ತಿದ್ದೇವೆ. Thank you so much. ನಿಮ್ಮ ಒಂದು ಸಹಕಾರ ಆ, ನಮ್ಮ ಒಂದು ಪ್ರಯತ್ನಕ್ಕೆ ಇದ್ದೇ ಇದೆ ಅಂತ ನಾವು ಬಯಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಪೋಷಕರು ನಮ್ಮ ಒಂದು ಪ್ರಯತ್ನವನ್ನು ಒಪ್ಪಿಕೊಂಡು ನಿಮ್ಮ ಮಕ್ಕಳನ್ನು ದಾಖಲಾತಿ ಮಾಡಿಸಿ. ಆ, ಮಕ್ಕಳ ಒಂದು ಉಜ್ವಲ ಭವಿಷ್ಯಕ್ಕೆ ನಾವು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತಿದ್ದೇವೆ. ಒಳ್ಳೆಯ ಒಂದು ಉತ್ತಮವಾದಂಥ ಪ್ರ- ಪ್ರಜೆಗಳನ್ನಾಗಿ ನಾವು ಅವ್ರನ್ನ ತಯಾರು ಮಾಡೋಣ. ಆ ಒಂದು ಜವಾಬ್ದಾರಿಯನ್ನು ನಾವು ಸ್ವೀಕರಿಸ್ತೀವಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ. Thank you.